ಶಿವಮೊಗ್ಗ ತಾಲೂಕಿನ ಬಸವನಗಂಗೂರು ಗ್ರಾಮದ ಕೆರೆಗೆ ತುಂಗಾ ನದಿಯಿಂದ ಹರಿಸಲಾಗುತ್ತಿರುವ ನೀರಿನ ಪ್ರಮಾಣ ಹೆಚ್ಚಿಸಿ ಕಾಲಮಿತಿಯೊಳಗೆ ಕೆರೆ ಭರ್ತಿಗೊಳಿಸಬೇಕು. ಹಾಗೆಯೇ ಕೆರೆ ದಂಡೆ ರಸ್ತೆಯ ಉಳಿದ ಭಾಗವನ್ನು ಡಾಂಬರೀಕರಣಗೊಳಿಸಬೇಕು ಎಂದು ಸಣ್ಣ ನೀರಾವರಿ ಇಲಾಖೆಗೆ ನಾಗರಿಕರು ಮನವಿ ಮಾಡಿದ್ದಾರೆ. ಅಕ್ಟೋಬರ್ ಹದಿಮೂರರಂದು ಸಣ್ಣ ನೀರಾವರಿ ಇಲಾಖೆ ಕಾರ್ಯಪಾಲಕ ಅಭಿಯಂತರ ಪುರುಷೋತ್ತಮ್ ಹಾಗೂ ಅಬ್ಬಲಗೆರೆ ಗ್ರಾಮ ಪಂಚಾಯಿತಿ ಪಿಡಿಒ ರಾಜಪ್ಪ ಅವರು ಬಸವನಗಂಗೂರು ಕೆರೆ ವೀಕ್ಷಣೆ ಮಾಡಿದರು. ಈ ವೇಳೆ ಬಸವನಗಂಗೂರು ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳ ನಿವಾಸಿಗಳು ಅಧಿಕಾರಿಗಳಿಗೆ ಮನವಿ ಪತ್ರ ಅರ್ಪಿಸಿದರು. ಬಸವನಗಂಗೂರು ಗ್ರಾಮದ ಕೆರೆಗೆ ಕಳೆದ ಸರಿಸುಮಾರು ಎರಡು ತಿಂಗಳಿನಿಂದ ತುಂಗಾ ನದಿಯಿಂದ ನೀರು ಹರಿಸಲಾಗುತ್ತಿದೆ. ಆದರೆ ಸಮರ್ಪಕವಾಗಿ ನೀರು ಪೂರೈಕೆಯಾಗದಿರುವುದರಿಂದ ಇಲ್ಲಿಯವರೆಗೂ ಕೆರೆ ಭರ್ತಿಯಾಗಿಲ್ಲ. ನೀರಿನ ಸಂಗ್ರಹದ ಪ್ರಮಾಣವೂ ಕಡಿಮೆ ಇದೆ ಎಂದು ನಾಗರಿಕರು ತಿಳಿಸಿದ್ದಾರೆ. ಜೊತೆಗೆ ಕೆರೆ ದಂಡೆ ರಸ್ತೆಯು ಬಸವನಗಂಗೂರು, ಗೆಜ್ಜೇನಹಳ್ಳಿ, ಮೋಜಪ್ಪನ ಹೊಸೂರು, ಪ್ರೆಸ್ ಕಾಲೋನಿ ಸೇರಿದಂತೆ ಸುತ್ತಮುತ್ತಲಿನ ಬಡಾವಣೆಗಳ ನಾಗರಿಕರ ಸಂಚಾರಕ್ಕೆ ಹಾಗೂ ರೈತರು ಹೊಲ ಗದ್ದೆಗಳಿಗೆ ಓಡಾಡಲು ಬಳಸುತ್ತಿದ್ದಾರೆ. ಈಗಾಗಲೇ ಸದರಿ ರಸ್ತೆಯ ಬಸವನಗಂಗೂರು ಭಾಗದಲ್ಲಿ ಡಾಂಬರೀಕರಣವಾಗಿದೆ. ಉಳಿದ ಭಾಗದ ಕೆರೆ ರಸ್ತೆಯು ಮಣ್ಣಿನ ರಸ್ತೆಯಾಗಿದ್ದು ಗುಂಡಿ ಗೊಟರಗಳು ಬಿದ್ದಿವೆ. ಜನ ವಾಹನ ಸಂಚಾರಕ್ಕೆ ಅಯೋಗ್ಯವಾಗಿದೆ. ಈ ಕಾರಣದಿಂದ ಸದರಿ ರಸ್ತೆಯನ್ನು ಕೂಡ ಡಾಂಬರೀಕರಣಗೊಳಿಸಲು ಕ್ರಮ ಕೈಗೊಳ್ಳಬೇಕು ಎಂದು ನಾಗರಿಕರು ಆಗ್ರಹಿಸಿದ್ದಾರೆ. ನಾಗರಿಕರ ಅಹವಾಲು ಆಲಿಸಿದ ನಂತರ ಸಣ್ಣ ನೀರಾವರಿ ಇಲಾಖೆ ಕಾರ್ಯಪಾಲಕ ಅಭಿಯಂತರ ಪುರುಷೋತ್ತಮ್ ಅವರು ಮಾತನಾಡಿ, ಬಸವನಗಂಗೂರು ಗ್ರಾಮದ ಕೆರೆಗೆ ತುಂಗಾ ನದಿಯಿಂದ ಹರಿಸಲಾಗುತ್ತಿರುವ ನೀರಿನ ಪ್ರಮಾಣ ಹೆಚ್ಚಿಸಲಾಗುವುದು. ಕಾಲಮಿತಿಯೊಳಗೆ ಕೆರೆ ಭರ್ತಿಗೆ ಕ್ರಮ ಕೈಗೊಳ್ಳಲಾಗುವುದು. ಹಾಗೆಯೇ ರಸ್ತೆ ಡಾಂಬರೀಕರಣಗೊಳಿಸುವ ಸಂಬಂಧ ಚರ್ಚಿಸಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಕೆಎಚ್ಬಿ ಪ್ರೆಸ್ ಕಾಲೋನಿ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಪತ್ರಕರ್ತ ಬಿ ರೇಣುಕೇಶ್, ಮುಖಂಡ ಗುರುಚರಣ್, ಬಸವನಗಂಗೂರು ಗ್ರಾಮಸ್ಥರಾದ ಉಮೇಶ್, ಗಣೇಶ್, ದ್ವಾರಕೇಶ್, ಆನಂದ್, ಶಶಿ, ಪ್ರಕಾಶ್, ಪ್ರಸನ್ನ, ಶರತ್, ಮಂಜು, ಮಿಥುನ್ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ಇವತ್ತಿನ ದಿವಸ ಬಸವನಗೂರು ಭಾಗದ ರೈತರು ನಮ್ಮ ಒಳ್ಳೆ ಒಳೆ ಅನ್ಸೋಳ ಏತನ ಯೋಜನೆಯಿಂದ ನೀರಿನ ಪ್ರಮಾಣ ಕಡಿಮೆ ಬರ್ತಾ ಇದೆ, ಆ ದಿನಕ್ಕೆ ನೀರನ್ನು ಆನ್ ಮಾಡೋ ಒಂದು ಸಮಯನ ಹೆಚ್ಚಿಸಬೇಕು ಅಂತ ಫೋನ್ ಮಾಡಿದರು. ಸ್ಥಳಕ್ಕೆ ಪರಿಶ್ರಮದಾಗ ರೈತರೆಲ್ಲ ಬಂದು ಅವ್ರ ಸಮಸ್ಯೆ ಹೇಳ್ಕೊಂಡಿದ್ದಾರೆ. ಈಗ ನಾವು ಏನು ಮಾಡ್ತಿದ್ವಿ ಅಂದರೆ ಎಲ್ಲ ಕಡೆ ಕೆರೆಗೆ, ಅಂದರೆ ಯಾವ ಕೆರೆಗೆ ರೀಚ್ ಆಗುತ್ತಲ್ಲ ನೀರು, ಸಮಸ್ಯೆಗಳು ಏನು ಬರ್ತದೆ ಅಂತ ಹೇಳ್ಬಿಟ್ಟು ಈ ಸಲ ಟ್ರಯಲ್ ಮಾಡಿ ಚೆಕ್ ಮಾಡಿದಾಗ ಎಲ್ಲ ಆಲ್ಮೋಸ್ಟ್ ನಮ್ದು ಇಪ್ಪತ್ತ ಎರಡನೇ ಬ ಹಂತದಲ್ಲಿ ಹದಿನೇಳು ಕೆರೆಯಲ್ಲಿ ಹದಿನೈದು ಕೆರೆಗೂ ನೀರು ರೀಚ್ ಆಗಿದೆ. ಇನ್ನು ಎರಡು ಕೆರೆ, ಅಂಬ್ಲಿಕಟ್ಟೆ ಕೆರೆ ಮತ್ತು ಅಜ್ಜಿ ಕೆರೆ ಪಾಯಿಂಟಿಗೆ ಸ್ವಲ್ಪ ರೀಚ್ ಆಗೋದ್ರಲ್ಲಿ ಪ್ರೆಷರ್ ಸಮಸ್ಯೆ ಬರ್ತಾ ಇತ್ತು. ಈಗ ಅದನ್ನು ಅವಲೋಕನ ಮಾಡಿದಾಗ ಇಲ್ಲಿ ಇಂದ ಅಲ್ಲಿ ಹೇರೋಕ್ಕೆ ನಮಗೆ ತೊಂಬತ್ತು ಮೀಟರ್ ಹೆಡ್ ಇರೋದ್ರಿಂದ ಸ್ವಲ್ಪ ಇಲ್ಲಿ ಕಂಟ್ರೋಲ್ ಸಿಸ್ಟಮ್ ಎಲ್ಲ ಮಾಡಿದ್ರೆ ಅನುಕೂಲ ಆಗುತ್ತೆ. ಆಮೇಲೆ ಇಲ್ಲಿಂದ ಕೆರೆ ತನಕ ಒಂದು ಪೈಪ್ ಹಾಕೋಕ್ಕೆ ಹೇಳಿದ್ದಾರೆ, ಅದನ್ನೆಲ್ಲ ಬಗೆಹರಿಸ್ಕೊಡ್ತೀವಿ ಅಂತ ಹೇಳಿದ್ದೀವಿ. ಇನ್ನು ಈಗ ಟ್ರಯಲ್ ಬೆಡ್ ಮುಗಿದ ನಂತರ ಒಂದು ವಾರದಲ್ಲಿ ಟ್ರಯಲ್ ಬೆಡ್ ಎಲ್ಲ ಮುಗಿದು ಚೆಕ್ ಮಾಡಾದಮೇಲೆ ದಿನ ಇವರಿಗೆ ನಮ್ಮ ಪ್ರಕಾರ ಏನು ಡಿಸೈನ್ ಪ್ರಕಾರ ಇರುತ್ತಲ್ಲ, ನೀರು ಕೊಡೋ ಒಂದು ಸಾಮರ್ಥ್ಯ ಪ್ರಕಾರ ನೀರು ಕೊಟ್ಟು ನೈಂಟಿ ನೈಂಟಿ ಡೇಸ್ ನೀರು ಕೊಡಬೇಕು ಅಂತ ನಮ್ಮಲ್ಲಿದೆ. ಅದನ್ನು ಮಾಡಿಬಿಟ್ಟು ಅವರಿಗೆ ನೀರು ಕೊಡೋಕೆ ಅನುಕೂಲ ಮಾಡ್ತೀವಿ. ಹಾಗೆ ರೈತರು ನಮ್ಮದು ಬಸವನ ಕೆರೆ ನಮ್ಮದೇ ಕೆರೆ ಆಗಿದ್ದರಿಂದ ರೋಡಲ್ಲಿ ತುಂಬ ಸಮಸ್ಯೆ ಇದೆ ಸರ್, ಗುಂಡಿಯಲ್ಲಿ ತುಂಬ ಆಗಿದ್ದಾವೆ, ಜನಸಂಪರ್ಕ ಓಡಾಡೋಕೆ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ ಹೇಳಿದ್ದಾರೆ. ಅವ್ರ ಮನವಿ ಕೊಡಿ ಅಂತ ಹೇಳಿದ್ದೀವಿ. ತಗೊಂಡು ಶಾಸಕ ಶಾಸಕ ಗಮನಕ್ಕೂ ತೊಗೊಂಬಂದ್ಕೊಂಡು ಒಂದು ಅನುದಾನ ಥರ ಬಗ್ಗೆಯಲ್ಲಿ ಪ್ರಯತ್ನಪಟ್ಟು ಅನುಕೂಲ ಮಾಡಿಕೊಡೋಕ್ಕೆ ನಾವು ಪ್ರಯತ್ನ ಪಡ್ತೀವಿ ಅಂತ ಈ ಮೂಲಕ ಹೇಳ್ತೇನೆ. ಕೆರೆ ಸರ್, ಈಗ ನಮ್ಮದು ಡಿಸೈನ್ ಪ್ರಕಾರ ನಾವು twelve hour to fourteen hours pumping ಮಾಡಿದ್ರೆ ನೈಂಟಿ ಡೇಸಲ್ಲಿ ತುಂಬಬೇಕು ಅಂತ ನಾವು ಡಿಸೈನ್ ಮಾಡಿದ್ದೀವಿ.
ಹಾಂ sir. Okay
ಈಗ ಟ್ವೆಲ್ ಪಿಡಲ್ಲಿ ನಾವು ಫೋರ್ ಟು ಫೈವ್ ಅವರ್ಸ್ ಅಷ್ಟು ನೀರು ಕೊಟ್ಟಿರೋದು. ಯಾಕಂದರೆ ಪೈಪ್ಲೈನಲ್ಲಿ ಒಂದೇ ಸರಿ ಪ್ರೆಷರ್ ಜಾಸ್ತಿ ಕೊಟ್ಟಾಗ ಸಪೋಸ್ ಏನೋ ಸಮಸ್ಯೆ ಆಗುತ್ತೆ ಅಂದ್ಬಿಟ್ಟು ನಿಧಾನ ಚೆಕ್ ಮಾಡಿದ್ದಾರೆ. ಇನ್ನೊಂದು ಟೂ ತ್ರೀ ಡೇಸಲ್ಲೆಲ್ಲ ಕೆಲಸ ಮುಗಿತಾ ಇದ್ದಾವೆ. ಶಾರ್ಟ್ಲಿ ಒಂದು ವೀಕೆಲ್ಲ ಮುಗಿದ ಮೇಲೆ ನಾವು ನೈಂಟಿ ಡೇಸ್ ಅಂದರೆ ಏನು ನಮ್ಮ ಟೈಮ್ ಇರುತ್ತಲ್ಲ, ನೈಂಟಿ ಡೇಸಲ್ಲಿ ಕೆರೆ ತುಂಬುತ್ತೆ. ಇದು ಒಂದು ಇದು ಡಿಸೈನ್ ಹೆಂಗಾಗಿರುತ್ತೆ ಅಂದರೆ, ಒಂದು ಕೆರೆಗೆ ನಾವು ಒಂದು ವಾರದಲ್ಲಿ ತುಂಬಿಸ್ತೀವಿ ಅಥವಾ ಹದಿನೈದು ತುಂಬಿಸ್ತೀವಿ ಅಂತ ನಾವು ಡಿಸೈನ್ ಮಾಡ್ಕೊಂಡಿರಲ್ಲ.
okay sir.
ಈ ಕೆರೆ ಕೆಪಾಸಿಟಿ ಆಧಾರದ ಮೇಲೆಗೆ ನಾವು ತೊಂಬತ್ತು ದಿವಸದಲ್ಲಿ ದಿನಕ್ಕೆ ಎಷ್ಟು ಗಂಟೆ ನೀರು ಕೊಟ್ಟಾಗ ತುಂಬುತ್ತೆ ಅಂತ ಆಗಿರುತ್ತೆ. ಎಲ್ಲ ಕೆರೆ ಒಂದೇ ಸಲ ನೀರು ಕೊಡೋದ್ರಿಂದ ನೈಂಟಿ ಡೇಸಲ್ಲಿ ನೀರು ಕೆರೆ ತುಂಬುತ್ತೆ. ಇದು ನಾವು ತುಂಬಿಸ್ಕೊಡ್ತೀವಿ. ಇದರಲ್ಲಿ ನಮ್ಮಲ್ಲಿ ಮತ್ತೆ ಮಳೆಗಾಲದಿಂದ ಫಿಫ್ಟಿ ಪರ್ಸೆಂಟ್ ನೀರು ತುಂಬಬೇಕು, ನಮ್ಮ ಲಿಫ್ಟಿಗೆ ಫಿಫ್ಟಿ ಪರ್ಸೆಂಟ್ ತುಂಬಬೇಕು ಅಂತ ಡಿಸೈನ್ ಆಗಿರುತ್ತೆ. ಈಗ ಮಳೆ ಕಡಿಮೆ ಆಗಿರೋದ್ರಿಂದ ನಮಗೆ ತುಂಬಿಸೋ ಸಾಮರ್ಥ್ಯ ಜಾಸ್ತಿ ಬೇಕಾಗತ್ತೆ. ಈ ಕೆರೆಯಲ್ಲಿ ಒಂದು ತರ್ಟಿ ಪರ್ಸೆಂಟ್ ನೀರಿತ್ತು ಅಂತಂದರೆ ನಾವು ಒಂದು ಫಿಫ್ಟಿ ಪರ್ಸೆಂಟ್ ನೀರು ತುಂಬಿಸ್ಬೇಕು ಅಂತ ಇರುತ್ತೆ. ಹಂಡ್ರೆಡ್ ಪರ್ಸೆಂಟ್ ತುಂಬಿಸ್ಬೇಕು ಅಂತ ಬಂದಾಗ ಏನಾಗುತ್ತೆ, ಅವಧಿ ಜಾಸ್ತಿ ಮಾಡ್ಕೊಬೇಕಾಗತ್ತೆ ಹೊಡೆಯೋದು. ನದಿ ನೀರು ಲಭ್ಯತೆ ನೋಡ್ಕೊಂಡು ನಾವು ಕೆರೆ ತುಂಬಿಸೋ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತೇನೆ ಸರ್.
Sir
ಈಗ ಹದಿನೇಳು ಕೆರೆ, ಎರಡನೇ ಹಂತದಲ್ಲಿ ಹದಿನೇಳು ಕೆರೆಗೆ ನೀರು ರೀಚ್ ಆಗಿದೆ.
okay sir.
Reach ಆಗಿದೆ ಅಂದರೆ ನಾವು ಕೆರೆಗಳು ಸಮರ್ಪಕವಾಗಿ ನೀರು ಕೊಡ್ತಾ ಇಲ್ಲ ನೀರನ್ನ, ಬಟ್ ನೀರು ರೀಚ್ ಆಗಿದ್ದಾವೆ, ಕೆರೆಗೆ ಹೋಗಿದ್ದಾವೆ, ಯಾವುದೇ ಸಮಸ್ಯೆ ಬಂದಿಲ್ಲ. ಇನ್ನು ನಾವು ಏನು ಸ್ಟಾ ಮೇಂಟೆನೆನ್ಸ್ ಸ್ಟಾರ್ಟ್ ಮಾಡ್ತೀವಿ ನೀರು ಕೊಡೋದು, ಆವಾಗ ಎಲ್ಲ ಕೆರೆಗೆ ಹೋಗೋದನ್ನ ನಾವು ಹೇಳ್ತೇವೆ.
Okay sir, thank you sir.
Abbalagere ಗ್ರಾಮ ಪಂಚಾಯತಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಮಾತಾಡ್ತಾ ಇರೋದು. ಈಗ ಬಸವಂಗೂರು ಕೆರೆಗೆ ನೀರಿನ ಸಾಮರ್ಥ್ಯ ಅಂದರೆ ಮೇಲ್ನಿಯನ್ಸ್ ರೋಡಿಂದ ಏನು ಸಂಪರ್ಕ ಕೊಟ್ಟಿದ್ದಾರೆ, ನೀರಿನ ಸಾಮರ್ಥ್ಯ ಕಮ್ಮಿ ಆಗ್ತಿದೆ, ಅಲ್ಲಿಗೆ ಬರ್ತಕ್ಕಂಥ ಪ್ರಮಾಣ ಕಮ್ಮಿ ಆಗ್ತಿದೆ ಅಂತ ಒಂದು ಸಾರ್ವಜನಿಕ ದೂರಿನ ಅಹವಾಲನ್ನು ಸ್ವೀಕರಿಸಲಿಕ್ಕೆ ಮಾನ್ಯ ಇಂಜಿನಿಯರ್ ಅವರು ಬಂದಿದ್ದಾರೆ, ನಮ್ಮ ನೀರಾವರಿ ಇಲಾಖೆ ಇಂಜಿನಿಯರು. ಆ ಸಮಯದಲ್ಲಿ ಬಸವಂಗೂರಿಗೆ ಮತ್ತು ವಿವಿಧ ವಸತಿ ಬಡಾವಣೆಗಳಿಗೆ ಮತ್ತು ಮೋಜಪ್ಪನ ಹೊಸೂರು, ಗೆಜ್ಜೆನಹಳ್ಳಿ, ಈ ರೀತಿ ಎಲ್ಲ ಗ್ರಾಮಗಳಿಗೆ ಸಂಪರ್ಕ ಕೊಡ್ತಕ್ಕಂಥ ಚಾನಲ್ ಸರ್ವಿಸ್ ರೋಡ್ ಏನಿದೆ ಅದು ತುಂಬ ಹಾಳಾಗಿದೆ. ಹಂಗಾಗಿ ಅದಕ್ಕೆ ಒಂದು ದುರಸ್ತಿ ಮಾಡಿಕೊಡ್ಬೇಕು ಅನ್ನೋ ಒಂದು ಪ್ರಸ್ತಾಪವನ್ನು ಗ್ರಾಮಸ್ಥರು ಮಂಡಿದ್ದೀರ. ಇದನ್ನು ಮಾನ್ಯ ಇಂಜಿನಿಯರ್ ಅವರು ಮಾನ್ಯ ಶಾಸಕರ ಗಮನಕ್ಕೆ ತಂದು ಮತ್ತು ಗ್ರಾಮ ಪಂಚಾಯತಿಗೆ ಅರ್ಜಿ ನೀಡಿ ಅಲ್ಲಿಂದ ಪ್ರಸ್ತಾವನೆ ಸಲ್ಲಿಸಿದರೆ ಹಾಗೆ ಆಗ್ತಕ್ಕಂಥ ಅನುದಾನವನ್ನು ಮುಂದಿನ ದಿನಗಳಲ್ಲಿ ಒದಗಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಮಾನ್ಯ ಶಾಸಕರ ಗಮನಕ್ಕೆ ತಂದು ಈ ಒಂದು ಕಾರ್ಯವನ್ನು ಸಾರ್ವಜನಿಕ ಅನುಕೂಲಕ್ಕೆ ಮಾಡಿಕೊಡ್ಬೇಕು ಅಂದರೆ ಗ್ರಾಮ ಪಂಚಾಯತಿ ಪರವಾಗಿ ಕೂಡ ಮತ್ತು ಗ್ರಾಮಸ್ಥರ ಪರವಾಗಿ ನಾನು ನೀರಾವರಿ ಇಲಾಖೆ ಇಂಜಿನಿಯರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. Thank you.
Yes sir.